Channapatna ವಿಧಾನಸಭಾ ಬೈ ಎಲೆಕ್ಷನ್ ಅಖಾಡದಲ್ಲಿ Nikhil Kumaraswamy ಸೋಲನ್ನು ಅನುಭವಿಸಿದ್ರು. ಇದರ ಬೆನ್ನಲ್ಲೇ ಅವರ ತಾಯಿ ಟ್ವೀಟ್ ಮಾಡಿದ್ದಾರೆ. ನನ್ನ ಪುತ್ರ ನಿಖಿಲ್ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಸೋತಿದ್ದಾನೆ. ಸೋಲು ಗೆಲುವು ಎರಡನ್ನೂ ನಾವು ಸಮಚಿತ್ತದಿಂದ ಸ್ವೀಕರಿಸಿದ್ದೇವೆ. ಗೆದ್ದಾಗ ಬೀಗಿಲ್ಲ, ಸೋತಾಗ ಕುಗ್ಗಿಲ್ಲ ಎಂದು ಅನಿತಾ ಕುಮಾರಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ನನ್ನ ಮಗ ಚುನಾವಣೆಯಲ್ಲಿ ಸೋತಿದ್ದಾನೆ, ಮನುಷ್ಯನಾಗಿ ಸೋತಿಲ್ಲ, ಅವನ ಮಾನವೀಯತೆ ಸಹೃದಯತೆ ಸೋತಿಲ್ಲ ಎಂದು ಅನಿತಾ ಕುಮಾರಸ್ವಾಮಿ ಟ್ವೀಟ್ನಲ್ಲಿ ಬರೆದುಕೊಂಡಿದ್ದಾರೆ. ಚುನಾವಣಾ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಒಬ್ರು ಗೆಲ್ಲೇಬೇಕಾದ್ರೆ ಮತ್ತೊಬ್ರು ಸೋಲ್ಲೇಬೇಕಾಗುತ್ತೆ. ನನ್ನ ಮಗನ ಮೇಲೆ ಆ ದೈವದ ಕರುಣೆ ಹಾಗೂ ಅನುಗ್ರಹವಿದೆ. ಚನ್ನಪಟ್ಟಣ ಜನತೆಯ ಪ್ರೀತಿ ವಿಶ್ವಾಸವೂ ಸಹ ಆತನ ಜೊತೆಗೆ ಸದಾ ಇರುತ್ತೆ. ಇಂದಲ್ಲ ನಾಳೆ ಜನಸೇವೆ ಮಾಡುವಂತ ಅವಕಾಶ ಅವನಿಗೆ ಸಿಗುತ್ತೆ ಅಂತ ಪುತ್ರ Nikhil Kumaraswamy ಸೋಲಿನ ಬಳಿಕ ಅನಿತಾ ಕುಮಾರಸ್ವಾಮಿ ಭಾವನಾತ್ಮಕವಾದಂತಹ ಟ್ವೀಟ್ ಅನ್ನ ಮಾಡಿದ್ದಾರೆ. ಇನ್ನು ಟ್ವೀಟ್ ಅನ್ನ ಗಮನಿಸ್ತಾ ಇದ್ದೀರಿ. ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ, ಒಬ್ರು ಗೆಲ್ಲಬೇಕಾದ್ರೆ ಮತ್ತೊಬ್ರು ಸೋಲ್ಲೇಬೇಕಾಗಿದೆ. ರಾಜಕಾರಣದಲ್ಲಿ ನನಗಾಗ್ಲಿ ಅಥವಾ ನನ್ನ ಪತಿಗಾಗ್ಲಿ ನನ್ನ ಪೂಜ್ಯ ಮಾವನಿಗಾಗ್ಲಿ ಗೆಲುವು ಸೋಲು ಹೊಸದೇನಲ್ಲ, ಎರಡನ್ನೂ ಕೂಡ ಸಮಚಿತ್ತದಿಂದ ಸ್ವೀಕರಿಸಿದ್ದೇವೆ. ಗೆದ್ದಾಗ ಬೀಗಿಲ್ಲ, ಸೋತಾಗ ಕುಗ್ಗಿಲ್ಲ, ಸೋತ ಹತಾಶೆಯಲ್ಲಿ ಅನ್ಯರನ್ನ ಹೀಗಳತಿಲ್ಲ. ಹಾಗಾಗಿ ಈ ಸೋಲು ಗೆಲುವು ಅನ್ನೋದು ಈ ಎಲೆಕ್ಷನ್ನಲ್ಲಿ ಸಹಜವಾಗಿರುತ್ತೆ. ಇದನ್ನ ಧೈರ್ಯದಿಂದ ಸ್ವೀಕರಿಸಿದ್ದಾನೆ ನನ್ನ ಪುತ್ರ, ಆತನಿಗೆ ಎಲ್ಲ ಶಕ್ತಿಯನ್ನ ಕೊಡ್ಲಿ ದೇವರು ಅಂತ ಈ ಮೂಲಕವಾಗಿ ಟ್ವೀಟ್ ಮೂಲಕ ಅವರು ಒಂದು ರೀತಿ ಭಾವನಾತ್ಮಕ ಪೋಸ್ಟ್ ಅನ್ನ ಮಾಡಿದ್ದಾರೆ ತಮ್ಮ ಮಗನ ಬಗ್ಗೆ. ನನ್ನ ಪುತ್ರ ನಿಖಿಲ್ ಚನ್ನಪಟ್ಟಣದಲ್ಲಿ ಎಲೆಕ್ಷನ್ ಅಲ್ಲಿ ಸೋತಿದ್ದಾನೆ, ಸೋಲು ಗೆಲುವು ಎರಡನ್ನ ಕೂಡ ನಾವು ಸಮಚಿತ್ತದಿಂದ ಸ್ವೀಕರಿಸಿದ್ದೇವೆ ಅಂತ ಟ್ವೀಟ್ ಮಾಡಿದ್ದಾರೆ.